Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಬಾರಿ ಕಪ್ ನಮ್ಮದೇ. ನಿನ್ನೆ ರಾತ್ರಿ 3:30ವರೆಗೂ ಭಾಳಷ್ಟು ನಿದ್ದೆಯನ್ನು ಕೆಡಿಸ್ಕೊಂಡು ನಿನ್ನೆ ನೋಡಿದ್ದೀನಿ. ಯಾಕಂತಂದರೆ ತಾವು ನೋಡ್ತಿರೋ ಇಲ್ಲ IPL ಗೊತ್ತಿಲ್ಲ, ನನಗೆ ಕ್ರಿಕೆಟ್ ಅಂದರೆ ತುಂಬ ಇಂಟ್ರೆಸ್ಟು. ನಿನ್ನೆ ಮುಂಬೈ ಮತ್ತು ಪಂಜಾಬ್ ನಡುವೆ ನಡೀತಾ ಇರುವಂಥ ಪಂದ್ಯದಲ್ಲಿ 204 ಪಂಜಾಬ್ನವರು ಮಾಡಿದರು, 204 ಮುಂಬೈನವರು ಮಾಡಿದ್ರು. ಮ್ಯಾಚ್ ಟೈ ಆಯಿತು 11:30 ಗಂಟೆ ರಾತ್ರಿ. ಟೈ ಆದಮೇಲೆ ಇನ್ನು ಸೂಪರ್ ಓವರ್ ಆಗುತ್ತೆ, ಸೂಪರ್ ಪವರ್ ಓವರ್ ಆಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ಇಡೀ ಮ್ಯಾಚನ್ನೇ ಮತ್ತೆ 20-20 ಓವರ್ ಮ್ಯಾಚನ್ನೇ ಇಡೀ ಮತ್ತೆ ಆಡಿಸಿದ್ರು. ಆಯಿತು ಅಂತ ಇಂಟ್ರೆಸ್ಟು, ರಾತ್ರಿ ಎಲ್ಲ ಮತ್ತೆ ಮ್ಯಾಚ್ ನೋಡ್ಕೊಂಡು ಕೂತ್ಕೊಂಡೆ. ಭಾಳಷ್ಟು ರೋಚಕವಾದಂಥ ಮ್ಯಾಚು. 207 ಪಂಜಾಬ್ನವ್ರು ಮಾಡಿದ್ರು, ಮತ್ತು 204 3 ಮುಂಬೈ ಇಂಡಿಯನ್ಸ್ ಮಾಡಿ ಒಟ್ಟಿಗೆ ಪಂಜಾಬ್ ಮತ್ತು RCB ಮಧ್ಯದಲ್ಲಿ ಮ್ಯಾಚ್ ಆಗ್ತಾ ಇದೆ. ನಾನು ಚಾಮುಂಡೇಶ್ವರಿನಲ್ಲಿ ಬೇಡ್ಕೊಳ್ತೀನಿ, ಈ ಬಾರಿ ಕಪ್ಪು ನಮಗೆ ಕೊಡಮ್ಮ ಅಂತ ನಾನು ಬೇಡ್ಕೊಳ್ತೀನಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.